ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅರಳುವುದೇ ಅನುರಾಗದ ಅಲೆ ಭಾಗ ಐದು. ಹಲೋ, ಯಾರು ಮಾತಾಡ್ತಿರೋದು? ಅತ್ತ ಕಡೆಯಿಂದ ಗೆಸ್ ಎಂದಷ್ಟೇ ಉತ್ತರಿಸಿದ್ದರು. ಆ ಸ್ವರ ಕೇಳುತ್ತಲೇ ಅವನ ಧಮನಿಯಲ್ಲಿದ್ದ ರಕ್ತ ಒಮ್ಮೆಗೆ ಬಿಸಿಯಾದಂತಾಗಿ ಸಮ್ಮು, ನೀನಾ ಎಂದು ಉದ್ಗರಿಸಿದ್ದ. ಇವತ್ತು ಸಂಜೆ ಫಿಲಂಗೆ ಟಿಕೆಟ್ನೊಂದಿಗೆ ಬರ್ತೀನಿ. ಐ ಲವ್ ಯು ಸಮ್ಮೂ. ಇಬ್ಬರೂ ಕಾಲೇಜ್ಗೆಂದು ಹೊರಟಿದ್ದರು. ಬಸ್ಸಿನ ನಿರೀಕ್ಷೆಯಲ್ಲಿದ್ದ ಸಮ್ಮುಗೆ ಬೈಕೊಂದು ಗುದ್ದುವಂತೆ ತನ್ನ ಪಕ್ಕದಲ್ಲೇ ಬಂದು ನಿಂತಾಗ ಭಯ ಆತಂಕದಿಂದಾಗಿ ಅವಳ ಗಂಟಲಿನ ಪಸೆ ಆರಿತ್ತು. ಅಂದು ಬೆಳಗ್ಗೆ ಆತುರಾತುರವಾಗಿ ತನ್ನ ಪುಸ್ತಕ ಮತ್ತು ಪರಿಕರಗಳನ್ನು ಜೋಡಿಸುತ್ತಾ ಕಾಲೇಜ್ಗೆ ಹೊರಡುತ್ತಿದ್ದ ಸುಶ್ರುತ್. ಆಗಲೇ ಅವನ ಸೆಲ್ ಫೋನ್ ಹೊಡೆದುಕೊಳ್ಳಲಾರಂಭಿಸಿತ್ತು. ಅದು ಅಪರಿಚಿತ ನಂಬರ್. ಮೊದಲೇ ಲೇಟಾಗಿದೆ, ಯಾರಪ್ಪ ತೊಂದರೆ ಕೊಡ್ತಾ ಇರೋದು ಎಂದು ಗೊಣಗಿಕೊಂಡೇ ರಿಸೀವ್ ಮಾಡಿದ್ದ. ಹಲೋ, ಯಾರು ಮಾತಾಡ್ತಿರೋದು? ಅತ್ತ ಕಡೆಯಿಂದ ಗೆಸ್ ಎಂದಷ್ಟೇ ಉತ್ತರಿಸಿದ್ದರು. ಆ ಸ್ವರ ಕೇಳುತ್ತಲೇ ಅವನ ಧಮನಿಯಲ್ಲಿದ್ದ ರಕ್ತ ಒಮ್ಮೆಗೆ ಬಿಸಿಯಾದಂತಾಗಿ ಸಮ್ಮು, ನೀನಾ ಎಂದು ಉದ್ಗರಿಸಿದ್ದ. ಅರೆ, ಒಂದೇ ಪದದಲ್ಲಿ ನನ್ನ ಗುರುತು ಹಿಡಿದ್ಬಿಟ್ಟಿಯಾ? ಅವಳ ಮನಸ್ಸು ಹೂವಾಯಿತು. ಮೊದಲೇ ಹೇಳೋದಲ್ವೇನೆ, ಯಾರದೋ ಅಪರಿಚಿತ ನಂಬರ್ ಅಂದ್ಕೊಂಡು ತೆಗೀಬಾರ್ದು ಅಂದ್ಕೊಂಡಿದ್ದೆ. ಯಾವುದೇ ಇದು ಹೊಸ ನಂಬರು? ಅವನು ಆಶ್ಚರ್ಯದಿಂದ ಪ್ರಶ್ನಿಸಿದ್ದ. ಅದಕ್ಕೆ ಕಾರಣವಿತ್ತು. ಇದುವರೆಗೂ ಸಮ್ಮು ಅವಳ ಹೆತ್ತವರ ಸೆಲ್ ಫೋನ್ನಿಂದ ಕರೆ ಮಾಡುತ್ತಿದ್ದಳು. ಅವಳಿಗೆ ಸ್ವಂತ ಸೆಲ್ ಫೋನ್ ಇರಲಿಲ್ಲ. ಅದು ನಿಂಗೆ ಯಾರಾದರೂ ಗರ್ಲ್ ಫ್ರೆಂಡ್ ಇದ್ರೆ ಅವರ ಹೆಸರು ಹೇಳ್ತೀಯೇನೋ ಅಂತ ನಿನ್ನ ಗರ್ಲ್ ಫ್ರೆಂಡ್ ಹೆಸರು ತಿಳ್ಕೋಬೇಕಾಗಿತ್ತು. ಅದಕ್ಕೆ ಹೇಳಿರಲಿಲ್ಲ. ಅದು ಆಂಟಿ ಮೊನ್ನೆ ಹೇಳಿದ್ರು, ನನ್ನ ಮಗನಿಗೆ ಯಾರಾದರೂ ಗರ್ಲ್ ಫ್ರೆಂಡ್ ಇದ್ರೆ ತಿಳಿದು ಹೇಳು ಅಂತ ಎಂದು ಉತ್ತರಿಸಿದ್ದಳು ಸಮ್ಮು. ಅಂತೂ ನಮ್ಮಮ್ಮ ಜಾಸೂಸಿ ಕೆಲಸಕ್ಕೆ ನಿನ್ನ ನೇಮಿಸ್ಕೊಂಡಿದ್ದಾರೆ ಅಂತಾಯಿತು. ನಮ್ಮ ಮನೆಯವರಿಗೆಲ್ಲ ಫ್ರೀ ಸರ್ವಿಸ್ ಕೊಟ್ಟು ಕೊಟ್ಟು ಅದೆಷ್ಟು ಪುಣ್ಯ ಕಟ್ಕೋಬೇಕು ಅಂತ ಇದ್ದೀಯೇ ನೀನು? ನಿನ್ನ ಹತ್ರ ನೀನು ಸಂಪಾದಿಸಿರೋ ಪುಣ್ಯ ಜಾಸ್ತಿಯಾದರೆ ಇಟ್ಕೊಳ್ಳೋಕೆ ಜಾಗ ಇಲ್ಲ ಅಂದರೆ ಟೆನ್ಷನ್ ಮಾಡ್ಕೋಬೇಡ್ವೆ, ನಂಗೂ ಸ್ವಲ್ಪ ಕೊಟ್ಬಿಡು, ನಾನದನ್ನು ಜೋಪಾನವಾಗಿ ಕಾಪಾಡ್ಕೊಂಡಿರ್ತೀನಿ ಕಣೆ. ಅವಳ ಕಾಲೆಳೆದು ರೇಗಿಸಿದ ಸುಶ್ರುತ್. ಅವಳು ಮತ್ತೆ ಜೋರಾಗಿ ನಕ್ಕಾಗ ಅವನ ತುಟಿಗಳಲ್ಲೂ ಕಿರುನಗು ಇಣುಕಿತು. ನಮ್ಮಮ್ಮ ನನಗೆ ಅಂತ ಕೊಡಿಸಿರೋ ಹೊಸ ನಂಬರ್ ಕಣೋ ಇದು. ಈಗ ಕಾಲೇಜ್ನ ನೋಟ್ಸ್ಗಳನ್ನೆಲ್ಲ ಸೆಲ್ ಫೋನ್ಗೆ ಕಳಿಸ್ತಾರಲ್ಲ, ಅದಕ್ಕಾಗಿ ಅಮ್ಮ ನನಗೆ ಹೊಸದಾಗಿ ಕೊಡಿಸಿರೋದು. ನನ್ನ ನಂಬರನ್ನು ಸೇವ್ ಮಾಡಿಟ್ಕೋ ಎಂದು ಅವನಿಗೆ ಆದೇಶ ನೀಡಿದ್ದಳು ಸಮ್ಮು. ಇವತ್ತಿಂದಲ್ಲ, ಮೊದಲಿನಿಂದಲೂ ಅವಳ ಖುಷಿಯಲ್ಲಿ ಅವನು ಪಾಲುದಾರನಾಗಿದ್ದ. ಆಯ್ತು, ಹೊಸ ಸೆಲ್ ಫೋನ್ ಸಿಕ್ಕಿರೋಕೆ ನನಗೆ ಖುಷಿಗೆ ಟ್ರೀಟ್ ಕೊಡಿಸ್ಬೇಕು, ಯಾವಾಗ ಕೊಡಿಸ್ತೀಯಾ? ಅವಳೊಂದಿಗೆ ಕಳೆಯುವ ಸುವರ್ಣಾವಕಾಶ ಕಳೆದುಕೊಳ್ಳುವ ಇಚ್ಛೆಯಿಲ್ಲದವನು ಅವಳ ಮುಂದೆ ತನ್ನ ಡಿಮಾಂಡ್ ಇಟ್ಟಿದ್ದ.
ಅಬ್ಬಾ ಅದೆಷ್ಟು ಆತುರವಪ್ಪ ನಿಂಗೆ. ಇವತ್ತೇ ನನ್ನ ಫ್ರೆಂಡು ಸು ಫ್ರಮ್ ಸೋ ಫಿಲ್ಮಿಗೆ ಮಲ್ಟಿಪ್ಲೆಕ್ಸ್ನಲ್ಲಿ ಎರಡು ಟಿಕೆಟ್ ಕೊಡಿಸ್ತೀನಿ ಅಂತ ಹೇಳಿದಾಳೆ. ಅದೇ ನಾನ್ ನಿಂಗೆ ಕೊಡಿಸ್ತಿರೋ ಟ್ರೀಟ್. ನಂಗೊತ್ತು ನಿಂಗೆ ನನ್ ಮಾತಿನ್ಮೇಲೆ ನಂಬಿಕೆ ಇಲ್ಲ ಅಂತ. ಇವತ್ತು ಸಂಜೆ ಟಿಕೆಟ್ನೊಂದಿಗೆ ನಿನ್ ಮುಂದೆ ಬಂದು ನಿಲ್ತೀನಿ. ಆಗ್ಲಾದ್ರೂ ನಿಂಗೆ ನನ್ ಮೇಲೆ ನಂಬಿಕೆ ಬರುತ್ತಾ ನೋಡ್ತೀನಿ ಎಂದು ಹಿಂದಿನ ದಿನ ಅವನು ತನ್ನನ್ನು ಅನುಮಾನಿಸಿದ್ದಕ್ಕಾಗಿ ಹೇಳಿದ್ದಳು. ಅವಳ ಮುಗ್ಧ ಮಾತುಗಳನ್ನು ಕೇಳಿದಾಗ ನಿನ್ನೆ ಅವಳನ್ನು ಗೋಳು ಹೊಯ್ದುದಕ್ಕಾಗಿ ಅವನು ಪರಿತಪಿಸಿಕೊಳ್ಳುತ್ತಾ, ಸಾರಿ ಮರಿ. ನಿನ್ನೆ ನೀನು ರಂಗೋಲಿ ಹಾಕ್ತಿದ್ದಾಗ ಚೇಷ್ಟೆ ಮಾಡಿದ್ದಕ್ಕೆ ಮತ್ತೆ ನಿನ್ನ ಅನುಮಾನದ ದೃಷ್ಟಿಯಿಂದ ನೋಡಿದ್ದಕ್ಕೆ ಪ್ಲೀಸ್ ಪಾರ್ಡನ್ ಮೀ ಸಮ್ಮೂ. ಅವಳು ನಗುತ್ತಾ, ನಿನ್ನ ತುಂಟಾಟಗಳು ಹೊಸ್ತಾ ನಂಗೆ. ನಾನು ಇದುವರೆಗೂ ಥಿಯೇಟರ್ಗೆ ಹೋಗಿ ಫಿಲಂ ನೋಡೇ ಇಲ್ಲ ಕಣೋ. ಮೊದಲ ಬಾರಿ ನಿನ್ಜೊತೆನೇ ನೋಡ್ಬೇಕು ಅಂದ್ಕೊಂಡಿದೀನಿ. ಕುಂಟು ನೆಪ ಹೇಳಿ ತಪ್ಪಿಸ್ಕೊಳ್ಳೋ ಹಾಗಿಲ್ಲ ನೋಡು. ಸಂಜೆ ಶೋಗೆ ಟಿಕೆಟ್ ಕೊಡಿಸ್ತೀನಿ ಅಂದಿದಾಳೆ ನನ್ ಫ್ರೆಂಡು. ನನ್ನೊಬ್ಳನ್ನೇ ಅಮ್ಮ ಕಳ್ಸಲ್ಲ. ನೀನಿದ್ರೆ ನಮ್ಮಮ್ಮಂಗೆ ಅದೇನೋ ಧೈರ್ಯ. ಸಂಜೆ ಏನೂ ಕೆಲ್ಸ ಇದ್ರೂ ನನ್ನ ಜೊತೆ ಫಿಲಂಗೆ ಬರ್ಲೇಬೇಕು, ನನ್ನ ಕರ್ಕೊಂಡು ಹೋಗ್ಲೇಬೇಕು, ಮರೀಬಾರ್ದು ಅವಳು ನಿರರ್ಗಳವಾಗಿ ಹೇಳುತ್ತಾ ಹೋದಾಗ ಅವನು ಅತ್ಯುತ್ಸಾಹದಿಂದ ಅವಳ ಮಾತನ್ನು ಕೇಳಿಸಿಕೊಳ್ಳುತ್ತಿದ್ದ. ಅವನು ತನ್ನ ರೂಮ್ನ ಹೊರಗೆ ಬಂದು ಮಾತಾಡುತ್ತಿದ್ದುದರಿಂದ ಎರಡು ಕಣ್ಣುಗಳು ಅವನ ಮುಖದಲ್ಲಿ ಅರಳಿದ ಸಂತಸವನ್ನು ನೋಡುತ್ತಿದ್ದರೆ ಎರಡು ಕಿವಿಗಳು ಅವನ ಮಾತೆಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದವು. ಹಾಂ, ಹೋಗಿ ಹೋಗಿ. ಅದು ಹೇಗೆ ನೀವಿಬ್ರೂ ಫಿಲಂಗೆ ಹೋಗಿ ಮಜಾ ಮಾಡಿ ಬರ್ತೀರೋ ನಾನು ನೋಡ್ಕೋತೀನಿ ಮನದಲ್ಲೇ ಹೇಳಿ ಅಲ್ಲಿಂದ ಜಾಗ ಖಾಲಿ ಮಾಡಿತ್ತು ಆ ವ್ಯಕ್ತಿ. ಪಾಪ ಸಮ್ಮು ಮತ್ತು ಸುಶ್ ಇಬ್ಬರಿಗೂ ಅದರ ಅರಿವೇ ಇಲ್ಲ. ಖಂಡಿತ ಈ ಸುವರ್ಣಾವಕಾಶವನ್ನು ನಾನು ಮಿಸ್ ಮಾಡೋದೇ ಇಲ್ಲ ಸಮ್ಮು ಉತ್ತರಿಸಿದ್ದ ಸುಶ್ರುತ್. ಮೀ ಟೂ, ನಾನೂ ಅಷ್ಟೇ ಮೆಲ್ಲನೆ ಉಸುರಿದ್ದಳು ಸಮಯ. ಓಕೆ, ಲೇಟಾಗ್ತಿದೆ ಬಾಯ್ ಎಂದು ಕರೆ ಸ್ಥಗಿತಗೊಳಿಸಿದ್ದಳು. ಹೌದು ಸಮ್ಮು, ಅಮ್ಮ ಹೇಳಿದ್ಹಾಗೆ ನಾನು ಒಂದು ಹುಡುಗಿ ಹಿಂದೆ ಬಿದ್ದಿದೀನಿ. ಆದ್ರೆ ಅದು ಬೇರೆ ಯಾರೂ ಅಲ್ಲ, ನೀನೇ ಎಂದು ಹೇಳಬೇಕೆಂದುಕೊಂಡಿದ್ದ ಸುಶ್ರುತ್. ಆದರೆ ಆ ಮಾತುಗಳು ಅವನ ತುಟಿ ಮೀರಿ ಬಂದಿರಲಿಲ್ಲ. ಐ ಲವ್ ಯು ಸಮ್ಮೂ ಎಂದು ಮನದಲ್ಲೇ ಹೇಳಿಕೊಂಡವನು ತನ್ನ ಬೈಕಿನ ಕೀಯೊಂದಿಗೆ ಕಾಲೇಜ್ಗೆ ಹೊರಟಿದ್ದ. ಇಂದು ಬೆಳಗಿನಿಂದ ಹುಡುಗಿಯ ಮುಖದರ್ಶನ ಆಗಿಲ್ಲ ಸುಶ್ರುತ್ಗೆ. ಯಾಕೋ ಅವಳನ್ನೊಮ್ಮೆ ನೋಡಬೇಕೆಂದು ಅವನ ಮನಸ್ಸು ಹಂಬಲಿಸುತ್ತಿತ್ತು. ಆಗಲೇ ಅವನ ಸೆಲ್ ಫೋನ್ಗೆ ಒಂದು ಸಂದೇಶವೂ ಬಂದಿತ್ತು. ಈಗವನ ಮನ ತಡೆಯದಾಯಿತು. ಸುಶ್ರುತ್ ಸಮ್ಮುಗಿಂತ ಸುಮಾರು ಐದು ವರ್ಷಗಳಷ್ಟು ಹಿರಿಯವನು. ಅಲ್ಲದೆ ಮೆಡಿಕಲ್ ಕಾಲೇಜ್ನ ವಿದ್ಯಾರ್ಥಿಯಾದ ಅವನಿಗೆ ತನ್ನ ಮನಸ್ಸು ಹೃದಯ ಅವಳಿಗಾಗಿ ಚಡಪಡಿಸುತ್ತಿರುವುದು ಅರಿವಾಗಿತ್ತು. ಮಾತ್ರವಲ್ಲ ತಾನು ಅವಳಲ್ಲಿ ಅನುರಕ್ತನಾಗಿದ್ದೇನೆಂದೂ ಅರಿವಾಗಿತ್ತು. ಆದರೆ ಆ ಹುಡುಗಿ ತುಂಬಾ ಮುಗ್ಧೆ.
ಅವಳಿಗೆ ಅದರ ಅರಿವಿದೆಯೋ ಇಲ್ಲವೋ? ಅವಳು ತನ್ನ ಗೆಳೆತನವನ್ನು ಬಯಸುತ್ತಾಳೆ, ಇಷ್ಟಪಡುತ್ತಾಳೆ ಎಂಬ ಅರಿವಿತ್ತು ಹುಡುಗನಿಗೆ. ಆದರೆ ತನ್ನ ಪ್ರೀತಿ ಅದನ್ನು ಹೇಗೆ ಸ್ವೀಕರಿಸುವಳೋ ಎಂಬ ಆತಂಕ ಅವನದು. ಅದನ್ನು ಅವಳ ಮುಂದೆ ವ್ಯಕ್ತಪಡಿಸಲು ಸಮಯ ಸಂದರ್ಭಕ್ಕಾಗಿ ಕಾಯುತ್ತಿದ್ದಾನೆ ಸುಶ್ರುತ್. ಅಂದು ಸಂಜೆಯಾಗುವುದನ್ನು ಕಾತರದಿಂದ ನಿರೀಕ್ಷಿಸುತ್ತಿದ್ದರು ಆ ಎರಡು ಎಳೆಯ ಜೀವಗಳು. ಹಾಗಾದರೆ ಅವರಿಬ್ಬರ ಮಾತನ್ನು ಕದ್ದು ಕೇಳಿಸಿಕೊಂಡವರಾರು? ಅವರಿಬ್ಬರು ಜೊತೆಯಾಗಿ ಹೋಗುವುದನ್ನು ತಡೆಯಲು ಏನಾದರೂ ಮಾಡುತ್ತಾರಾ? ಮುಂದೆ ಕಾದು ನೋಡಬೇಕಷ್ಟೆ. ಮನೆಯಿಂದ ಹೊರಟ ಸುಶ್ರುತ್ ಗೇಟ್ ಬಳಿ ಎಲ್ಲಾದರೂ ಅವಳು ಕಾಣಿಸ್ತಾಳಾ ಅಂತ ನೋಡಿದ. ಇಲ್ಲ, ಅವಳ ಸುಳಿವೇ ಇರ್ಲಿಲ್ಲ. ದಾರಿಯುದ್ದಕ್ಕೂ ಅವನ ಕಣ್ಣುಗಳು ಅವಳನ್ನ ಹುಡುಕುತ್ಲೇ ಇದ್ದವು. ಆಗ ಕಾಲ್ ಮಾಡ್ದಾಗ ಹೇಳಿದ್ರೆ ನಂಗೋಸ್ಕರ ಕಾಯ್ತಾ ಇದ್ಲೇನೋ? ಬಸ್ ಹತ್ತಿ ಹೋಗಿರ್ಬೇಕೀಗ. ನಿರಾಸೆಯಾಯಿತು ಹುಡುಗನಿಗೆ. ಇತ್ತ ಅವನಿಂದ ಮೊದಲೇ ಹೊರಟು ಹೋಗಿದ್ದ ಸಮ್ಮು ಬಸ್ಸಿನ ನಿರೀಕ್ಷೆಯಲ್ಲಿದ್ದಳು. ಆಗಲೇ ರಭಸವಾಗಿ ಬಂದ ಬೈಕೊಂದು ಸಮ್ಮುವನ್ನು ಗುದ್ದುವಂತೆ ಪಕ್ಕದಲ್ಲಿ ಬಂದು ನಿಂತಾಗ ಅವಳು ಹೆದರಿ ಹಿಮ್ಮೆಟ್ಟಿದ್ದಳು. ಹಿಂದಿನ ದಿನ ಅವಳಿಗೆ ತೊಂದರೆ ಕೊಡುತ್ತಿದ್ದ ಹುಡುಗರಿಗೆ ಸುಶ್ರುತ್ ಹೊಡೆದಿದ್ದನಲ್ಲ, ಅವರೇನಾದರೂ ರಿವೆಂಜ್ ತೀರಿಸಿಕೊಳ್ಳಲೆಂದು ಬಂದಿರಬಹುದೇ? ಮತ್ತೆ ತನಗೆ ತೊಂದರೆ ಕೊಡುತ್ತಿದ್ದಾರಾ? ಭಯ, ಆತಂಕದಿಂದಾಗಿ ಅವಳ ದೇಹ ಮೃದುವಾಗಿ ಕಂಪಿಸುತ್ತಿತ್ತು. ಸಮಯ ಭಯದಿಂದ ಆ ವ್ಯಕ್ತಿಯತ್ತ ಬೆದರುನೋಟ ಬೀರುತ್ತಲೇ ಮನದಲ್ಲಿ ಧೈರ್ಯ ತಂದುಕೊಂಡು ಸಿಟ್ಟಿನಿಂದ ಅವಳ ಕೈ ಅವನ ಬೆನ್ನ ಮೇಲೆ ಒಂದು ಸೀಲ್ ಒತ್ತಿಯೇ ಬಿಟ್ಟಿತ್ತು. ಅವಳ ಬಲವಾದ ಏಟಿಗೆ ತತ್ತರಿಸಿ ಹೋದನಾ ಬೈಕ್ ಸವಾರ? ಅಥವಾ ಏಟಿಗೆ ಪ್ರತಿ ಏಟು ಕೊಡುತ್ತಾನಾ? ಇತ್ತ ದ್ವಿತೀಯ ಪಿಯುಸಿ ಆರ್ಟ್ಸ್ ವಿಭಾಗದ ಕ್ಲಾಸ್ನಲ್ಲಿ ಹೇಳಿದಂತೆ ವಿಂಧ್ಯಾ ಒಂದು ಬೆಂಕಿಪೊಟ್ಟಣದಲ್ಲಿ ಎರಡು ಕಾಕ್ರೋಚ್ಗಳನ್ನು ಹಿಡಿದು ತಂದು ಕೊಟ್ಟಿದ್ದಳು. ಅಂದು ಬೆಳಗ್ಗೆ ಬೇಗ ತರಗತಿಗೆ ಬಂದಿದ್ದಳು ಸ್ಪಂದನಾ. ಇನ್ನಾರಿಗೂ ಡೌಟ್ ಬಾರದಂತೆ ತನ್ನ ಕೆಲಸಗಳನ್ನೆಲ್ಲ ಮಾಡಿ ಮುಗಿಸಿದ್ದಳು. ಅಂದು ಮೊದಲ ಪೀರಿಯಡ್ ಇಂಗ್ಲಿಷ್ ಇತ್ತು. ಮುಂದಿನ ಬೆಂಚಿನಲ್ಲೇ ವಿಧೇಯ ವಿನಯ ವಿದ್ಯಾರ್ಥಿನಿಯಂತೆ ಕುಳಿತಿದ್ದ ಸ್ಪಂದನಾಳನ್ನು ಕಂಡು ವಿಕ್ರಾಂತ್ ಹುಡುಗಿಗೆ ಒಳ್ಳೆ ಬುದ್ಧಿ ಬಂದ್ಬಿಟ್ಟಿದೆ ಎಂದ್ಕೊಂಡ. ಮೊನ್ನೆ ಪಾಠ ಎಲ್ಲಿ ನಿಲ್ಲಿಸಿದ್ದೆ ಎಂದು ಪ್ರಾರಂಭಿಸಿದಾಗ ತರಗತಿಯ ಬುದ್ಧಿವಂತ ವಿದ್ಯಾರ್ಥಿನಿಯೆನಿಸಿಕೊಂಡಿದ್ದ ಅದಿತಿ ಹೇಳಿದಳು. ಪಾಠ ಶುರುಮಾಡಿ ವಿವರಿಸುತ್ತಿದ್ದರು ವಿಕ್ರಾಂತ್ ಸರ್. ಅದಿತಿಗೆ ಒಂದು ಅಭ್ಯಾಸವಿತ್ತು. ಅಧ್ಯಾಪಕರ ಗಮನ ತನ್ನತ್ತ ಸೆಳೆಯುವ ಉದ್ದೇಶದಿಂದ ಪ್ರತಿದಿನ ಆಸಕ್ತಿಯಿಂದ ಪಾಠ ಕೇಳಿಸಿಕೊಂಡು ತನ್ನ ಡೌಟನ್ನು ಆಗಾಗ ಕೇಳುತ್ತಿದ್ದಳು. ಅಂತೆಯೇ ಅವಳ ಪ್ರಶ್ನೆ ಬಂದಾಗ very good question and very important question. ಇದು ಫೈವ್ ಮಾರ್ಕ್ಸ್ಗೆ ಎಕ್ಸಾಮ್ಗೆ ಬರುತ್ತೆ. I will explain again. ಬೋರ್ಡಲ್ಲಿ ಬರೆದು ಇನ್ನೊಮ್ಮೆ ಎಕ್ಸ್ಪ್ಲೇನ್ ಮಾಡ್ತೀನಿ ಎಂದು ಹೇಳುತ್ತಾ ವಿಕ್ರಾಂತ್ ಚಾಕ್ ಪೀಸ್ಗಾಗಿ ಡ್ರಾಯರ್ ಎಳೆದಾಗ ಮುಂದಿನ ಪರಿಣಾಮವನ್ನು ನೆನೆಸಿ ವಿಂಧ್ಯಾ ಕಿಸಕ್ಕನೆ ನಕ್ಕಳು. ಸ್ಪಂದನಾ ಹುಬ್ಬುಗಂಟಿಕ್ಕಿ ಸುಮ್ಮನಿರುವಂತೆ ಅವಳ ಕಡೆ ಕಣ್ಸನ್ನೆ ಮಾಡಿದ್ದಳು.
ಚಾಕ್ಪೀಸ್ ತೆಗೆದುಕೊಳ್ಳಲು ಡ್ರಾಯರ್ ತೆಗೆದೊಡನೆ ವಿಕ್ರಾಂತ್ ಹೌಹಾರಿದ್ದ. ಭಯದಿಂದ ತೊದಲುತ್ತ "ಕಾಕ್ರೋಚ್" ಎಂದು ಗಟ್ಟಿಯಾಗಿ ಕಿರುಚಿ ದಿಗಿಲಿನಿಂದ ಮುಂದಕ್ಕೆ ಬಂದಿದ್ದ. ಆಗಲೇ ಅವಳು ನೆಲದ ಮೇಲೆ ಹಾಕಿದ್ದ ದ್ರವ ಕೆಲಸ ಮಾಡಿತ್ತು. ಅವನು ಜಾರಿ ಇನ್ನೇನು ಬೀಳಲಿದ್ದವನು ಆಧಾರಕ್ಕೆಂಬಂತೆ ಮುಂದಿನ ಬೆಂಚಿನಲ್ಲಿ ಪ್ರಶ್ನೆ ಕೇಳಲೆಂದು ಎದ್ದು ನಿಂತಿದ್ದ ಅದಿತಿಯ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದ. ಅವಳನ್ನು ಹಿಡಿದುಕೊಂಡಿದ್ದು ತೀರಾ ಮುಜುಗರದ ಸಂಗತಿಯಾಗಿತ್ತು. ಅವನ ಮುಖಭಾವ ಕಾಣುತ್ತಲೇ ವಿಂಧ್ಯಾ, ಕವನ, ಅಮೃತಾ ಜೋರಾಗಿ ನಗಲಾರಂಭಿಸಿದ್ದರು. ಈಗ ಉಳಿದ ಹುಡುಗಿಯರೆಲ್ಲ ಬಿದ್ದು ಬಿದ್ದು ನಗುತ್ತಿದ್ದರು ಭಯ ಕೋಪದ ಮಿಶ್ರದಿಂದ. ಅವನಿಗೆ ತಕ್ಷಣ ಮಾತೇ ಹೊರಟಿರಲಿಲ್ಲ. ಒಂದು ಕ್ಷಣ ಮಾತ್ರ. ಬಳಿಕ ಸಾವರಿಸಿಕೊಂಡು ಆ ಹುಡುಗಿಯನ್ನು ಬಿಟ್ಟಿದ್ದ. ಈಗ ಅವನ ಪಿತ್ತ ನೆತ್ತಿಗೇರಿತ್ತು. What nonsense is this? ಯಾರು ನೆಲಕ್ಕೆ ಜಾರೋ ಹಾಗೆ ಹೀಗೆ ಮಾಡಿದ್ದು? ಎಂದು ಅವಮಾನದಿಂದ ಕೂಗಿದ. ಅವನ ದನಿ ನಡುಗುತ್ತಿತ್ತು. ಎಲ್ಲರಿಗಿಂತ ಜೋರಾಗಿ ನಗುತ್ತಿದ್ದ ಸ್ಪಂದನಾಳನ್ನು ಕಂಡೊಡನೆ ಅವಳದೇ ಕಿತಾಪತಿಯೆಂದು ಅವನಿಗೆ ತಿಳಿದುಹೋಗಿತ್ತು. ಆದರೆ ಅವನು ಕಣ್ಣಾರೆ ಕಂಡಿರಲಿಲ್ಲವಲ್ಲ. ಆದ್ದರಿಂದ ಅವಳೊಬ್ಬಳನ್ನೇ ಗದರಿಸಲು ಸಾಧ್ಯವಾಗಲಿಲ್ಲ. ತನಗುಂಟಾದ ಪರಿಸ್ಥಿತಿಗೆ, ಆದ ಅವಮಾನಕ್ಕೆ ಸರಿಯಾದ ಶಿಕ್ಷೆ ಕೊಡಲೇಬೇಕೆಂದು ತೀರ್ಮಾನಿಸಿಕೊಂಡಿದ್ದ ವಿಕ್ರಾಂತ್ ಅಂದು ಕ್ಲಾಸ್ ಮುಂದುವರಿಸದೆ ಹಾಗೇ ಹೊರಟುಹೋಗಿದ್ದ. ಇವಳಿಂದ ನಾವು ಕ್ಲಾಸ್ ಮಿಸ್ ಮಾಡ್ಕೊಳ್ಳೋ ಹಾಗಾಯ್ತು. ಹೂಂ, ಇಂಥವರಿಂದ ನಮ್ಗೂ ಒಳ್ಳೆ ಹೆಸರು ಬರೋಲ್ಲ ಎಂದು ತಮ್ಮಲ್ಲೇ ಗೊಣಗಾಡಿಕೊಂಡಿದ್ದರು ಉಳಿದ ವಿದ್ಯಾರ್ಥಿನಿಯರು. ಆದರೆ ಕಾಲೇಜಿನಲ್ಲಿ ಲೇಡಿ ಡಾನ್ ಎಂದೇ ಹೆಸರಾದ ಸ್ಪಂದನಾಳನ್ನು ಹೋಗಿ ಪ್ರಿನ್ಸಿಪಾಲ್ ಸರ್ ಹತ್ರ ಅಪಾಲಜೈಸ್ ಮಾಡ್ಕೊಂಡು ಬಾ ಎಂದು ಹೇಳುವ ಧೈರ್ಯ ಅವರಾರಿಗೂ ಇರಲಿಲ್ಲ. ಶುದ್ಧ ಕಿಡಿಗೇಡಿ ಕಣೇ ನೀನು. ಆ ಮುಟ್ಟಿದರೆ ಮುನಿಗೆ ಕಾಕ್ರೋಚ್ ಅಂದ್ರೆ ಪ್ರಾಣ ಭಯ ಅಂತ ಯಾವಾಗ ಕಂಡುಹಿಡಿದ್ಯೆ? ಕವನಾ ಗೆಳತಿ ಸ್ಪಂದನಾಳನ್ನು ಆಶ್ಚರ್ಯದಿಂದ ಕೇಳಿದಾಗ ಅವಳು ಹುಬ್ಬು ಕುಣಿಸುತ್ತ ನನ್ನ ಏನನ್ಕೊಂಡಿದೀಯಾ ಮತ್ತೆ? ಬ್ರೈನ್ ಇರೋದು ಯಾಕೆ ಹೇಳು? ಯೂಸ್ ಮಾಡೋಕೆ ತಾನೆ? ವೆರಿ ಸಿಂಪಲ್. ಕಾಕ್ರೋಚ್ ಅಂದ್ರೆ ಭಯಪಡದೆ ಇರೋರು ಯಾರಿದ್ದಾರೆ ಹೇಳು? ಎಲ್ಲೋ ನನ್ನಂಥ ಒಂದಿಬ್ರು ಅದಕ್ಕೆ ಎಕ್ಸೆಪ್ಷನ್ ಇರ್ಬೋದಷ್ಟೇ. ಅದೂ ಸಡನ್ನಾಗಿ ಮೈಮೇಲೆ ಹತ್ತಿದಾಗ ಯಾರಿಗಾದ್ರೂ ಗಾಬರಿ ಆಗೋದು ಸಹಜ ತಾನೆ? ಏ ಮಂಕೆ, ನಾನಿಲ್ಲಿ ನನ್ನ ಬುದ್ಧಿವಂತಿಕೇನ ಅಪ್ಲೈ ಮಾಡ್ಬಿಟ್ಟಿದೀನಿ ಅಷ್ಟೇ ಎಂದು ಹೆಮ್ಮೆಯಿಂದ ನುಡಿದಿದ್ದಳು. ವಿಕ್ರಾಂತ್ ಸರ್ ತನಗಾದ ಅವಮಾನಕ್ಕೆ ಕೈಕಟ್ಕೊಂಡು ಕೂತ್ಕೊಳ್ಳೋ ಜಾಯಮಾನದವರೇ ಆಗಿರಲಿಲ್ಲ. ಅಲ್ಲದೆ ಅವರು ಪ್ರಿನ್ಸಿಪಾಲರ ಫ್ರೆಂಡ್ ಮಗ ಆದ್ರಿಂದ ಈ ಪ್ರಕರಣ ದೂರಿನ ರೂಪದಲ್ಲಿ ಪ್ರಿನ್ಸಿಪಾಲರ ಕೊಠಡಿ ತಲುಪಲು ಹೆಚ್ಚು ಸಮಯ ತಗೊಳ್ಳಿಲ್ಲ. ಅವರು ಕ್ಲಾಸಿಗೆ ಬಂದು ವಿಚಾರಣೆ ನಡೆಸಿಯೇ ಬಿಟ್ಟಿದ್ರು. ಯಾರು ಈ ಮಿಸ್ಚೀಫ್ ಮಾಡಿದ್ದು? ಸ್ಟ್ಯಾಂಡ್ ಅಪ್ ಎಂದು ಅಬ್ಬರಿಸಿದಾಗ ಹುಡುಗಿಯರಾರೂ ಒಂದಿಂಚೂ ಮಿಸುಕಾಡಲಿಲ್ಲ. ಪ್ರಿನ್ಸಿಪಾಲರ ಕೋಪದ ಎಲ್ಲೆ ಮೀರಿತ್ತು.
ತಾವು ಕೇಳ್ದಾಗ್ಲೂ ಯಾವ ಹುಡುಗೀರೂ ಉತ್ತರಾನೇ ಕೊಡ್ತಿಲ್ವಲ್ಲ. ಸಿಟ್ಟಿನಿಂದ ನೀವಾಗಿಯೇ ಬಂದು ತಪ್ಪು ಒಪ್ಕೊಳ್ತೀರೋ ಸರಿ, ಇಲ್ಲ ಅಂದ್ರೆ ನಿಮ್ಮ ತರಗತಿಗೆ ಇಂಗ್ಲಿಷ್ ಕ್ಲಾಸ್ ಮಾತ್ರ ಅಲ್ಲ, ಯಾವ ಪಾಠಾನೂ ನಡೆಯಲ್ಲ, ಅಟೆಂಡೆನ್ಸ್ ಕೂಡ ಸಿಕ್ಕಲ್ಲ. ಒಂದ್ವೇಳೆ ಅಟೆಂಡೆನ್ಸ್ ಶಾರ್ಟೇಜ್ ಬಂತು ಅಂದ್ಕೊಂಡ್ರೆ ಪರೀಕ್ಷೆ ಬರೆಯೋಕೆ ಬಿಡಲ್ಲ ನಾನು, ಮೈಂಡ್ it ಎಂದು ಘೋರವಾದ ಶಿಕ್ಷೆಯನ್ನೇ ಪ್ರಕಟಿಸಿ ಅವರು ಅಲ್ಲಿ ನಿಲ್ಲದೆ ಹೊರಟು ಹೋಗಿದ್ದರು. ಹುಡುಗಿಯರಲ್ಲಿ ಪರಸ್ಪರ ಮಾತಿನ ಕಲರವ ಶುರುವಾಗಿತ್ತು. ಕೆಲವು ಪ್ರಾಮಾಣಿಕ ವಿದ್ಯಾರ್ಥಿನಿಯರಿಗೆ ಸ್ಪಂದನಾಳೇ ಈ ಕೆಲ್ಸ ಮಾಡಿರೋದೂಂತ ಗೊತ್ತಾಗಿತ್ತು. ಅವಳ ಬಗ್ಗೆ ತೀವ್ರ ಅಸಮಾಧಾನನೂ ಉಂಟಾಗಿತ್ತು. ಇವಳಿಂದ ನಾವು ಕ್ಲಾಸ್ ಮಿಸ್ ಮಾಡ್ಕೊಳ್ಳೋ ಹಾಗಾಯ್ತು ಥೂ ಎಂದಳು ಅಹಲ್ಯ. ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಎಳೆದಂತಾಯ್ತು. ನಮ್ ಪರಿಸ್ಥಿತಿ ಅಂತೂ ಶೋಚನೀಯ ಆಯಿತು. ಈ ವರ್ಷ ಎಕ್ಸಾಮ್ ಬರೆಯೋಕಾಗಲ್ಲ ಅಂದ್ರೆ ನಮ್ ಮನೆಯಲ್ಲಿ ನನ್ನ ತಿಥಿ ಮಾಡ್ಬಿಡ್ತಾರಷ್ಟೇ ಎಂದು ತಮ್ಮಲ್ಲೇ ಗೊಣಗಿಕೊಂಡಳು ಅನ್ವಿತಾ. ಆದರೆ ಕ್ಲಾಸ್ನಲ್ಲಿ ಲೇಡಿ ಡಾನ್ ಎಂದೇ ಗುರುತಿಸುತ್ತಿದ್ದ ಸ್ಪಂದನಾಳ ಬಳಿ ಹೋಗಿ ನೀನು ಹೋಗಿ ಸರ್ ಹತ್ರ ಅಪಾಲಜಿ ಮಾಡ್ಕೊಂಡ್ಬಾ ಎಂದು ಹೇಳಲು ಅವರಾರಿಗೂ ಧೈರ್ಯವೇ ಇರಲಿಲ್ಲ. ತಾನು ವಿಕ್ರಾಂತ್ ಸರ್ಗೆ ಅವಮಾನ ಮಾಡಿ ಗೆದ್ದೆನೆಂದು ಬೀಗುತ್ತಿದ್ದ ಸ್ಪಂದನಾಳ ಮುಖದ ನಗು ಹೆಚ್ಚು ಹೊತ್ತು ಉಳಿಯಲಿಲ್ಲ. ಅಂದು ಮಧ್ಯಾಹ್ನ ಮೇಲೆ ಅವಳಿಗೆ ಕ್ಲಾಸ್ ಇರಲಿಲ್ಲ. ಅವಳು ಮನೆಗೆ ಬಂದು ಅರ್ಧ ಗಂಟೆಯಾಗುತ್ತಿದ್ದಂತೆಯೇ ಮನೆಯ ಕಾಲಿಂಗ್ ಬೆಲ್ನ ಸದ್ದಾಗಿತ್ತು. ಅವಳ ದೊಡ್ಡಮ್ಮ ಸಹನಾ ಅವರು ಬಾಗಿಲು ತೆರೆದು ನೋಡಲು ಹೇಳಿದಾಗ ಬಾಗಿಲು ತೆರೆದಿದ್ದಳು ಸ್ಪಂದನಾ. ತಮ್ಮ ಮನೆ ಬಾಗಿಲ ಮುಂದೆ ಸಾಕಾರಗೊಂಡಿದ್ದ ವ್ಯಕ್ತಿಯನ್ನು ಕಂಡು ಅವಳು ಭಯಭೀತಳಾದಳು. ಅವಳ ಗಂಟಲಿನ ಪಸೆ ಆರಿತ್ತು. ಅವಳಿಗರಿವಿಲ್ಲದಂತೆಯೇ ಅವಳ ಕೈಕಾಲುಗಳು ನಡುಗಲಾರಂಭಿಸಿದ್ದವು. ಹಾಗಾದರೆ ಅಂದಲ್ಲಿ ಬಂದವರಾರು? ಅಂದು ಸುಶ್ರುತ್ ಮತ್ತು ಸಮಯ ಇಬ್ಬರೂ ತಾವಂದುಕೊಂಡಂತೆ ಸಿನೆಮಾ ನೋಡಲು ಹೋಗುತ್ತಾರಾ? ಹಾಗಾದರೆ ತುಂಟ ಹುಡುಗಿ ಸ್ಪಂದನಾಳ ಮುಂದೆ ಬಂದು ನಿಂತವರಾರು? ಅವರು ಅವಳ ತುಂಟತನಕ್ಕೆ ಬ್ರೇಕ್ ಹಾಕುತ್ತಾರಾ? ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋಗಳನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿ.